Hello everyone, welcome back to Preethi's Prapancha. ನಿನ್ನೆ ವ್ಲಾಗ್ನ ಕಂಟಿನ್ಯೂಯೇಷನ್ ಇದು. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಆ ಕಡೆಯಿಂದ ಹೊಳಸ್ಕೊಂಡು ಇವಾಗ ಒಂದು ರೌಂಡು ಈ ಕಡೆ ಬರ್ತಾ ಇದೀವಿ.
ಸಾಂಬಾರು.
ಸೈಡ್ ಸರ್ಗೆ
ಹ್ಞೂ
ಇದು ನಂಗೆ, ಇದು ನಂಗೆ ದೊಡ್ಡ ಕುಡು.
ಯಾವ್ದು ಯಾವುದು
ನಂಗೆ ಇದು, ನಂಗೆ, ನಂಗೆ ಇದು.
ಇಲ್ಲ. ಹ್ಞೂ
ಹೊಟ್ಟೆ
ಇದು ತೂತ್ ಮಾಡ್ಬೇಕಾ ಈಗ?
ಹ್ಞೂ ಹ್ಞೂ ವಾಟರ್ ನೀರು ಕುಡಿತಾರಲ್ಲ ಹಂಗೆ.
ಚೆಲ್ಕೊಬೇಡ, ಹೊಸತಿ ಎತ್ತು ಹೊಸತಿಯ.
ಚೆಲ್ಕೋಬಾರ್ದು, ನಿಧಾನಕ್ಕೆ ಕುಡಿ, ಸುಸ್ತಾಯ್ತದೆ.
ಹ್ಞೂ ನಿಧಾನಕ್ಕೆ ಕುಡಿ.
ಇನ್ನೂವೆ
ಹ್ಞೂ ಹ್ಞೂ ಹೊಟ್ಟೆ ತುಂಬೋದ.
ಇಲ್ಲಿ ನೋಡ್ ಪಪ್ಪ ಹೆಂಗ್ ಕುಡಿತು ಅಂತ.
ಹ್ಞೂ
ನಿಮಗೆ ಮತ್ತೆ ಕುಡಿಬೇಕು ಇನ್ನೂದು.
ಹ್ಞೂ
ಈಗ ನಮ್ಮಮ್ಮ ಹಂಗ್ ಕೂಡ ಇರ್ತಾರೆ ಅಂತ ನೋಡುವ.
ಹ್ಞೂ ಹ್ಞೂ ತಗಪ್ಪ. ಹ್ಞೂ ಖಾಲಿ ಮಾಡಾಕ್ಬಿಟ್ಟ ಕಣವ.
ಹ್ಞೂ
ಹ್ಞೂ ಬಿಡು, ಇಲ್ಲ ಕಂಬಿಡವ.
ನಂಗೆ ಬೇಕು ಈ
ಏಯ್
ಏಯ್,
ಗಂಜಿ ಇರೋದಂತ ಬೇಕು ಮಾಡೋಣ.
ಚೆಲ್ಕದ ಸೀರೆಗೆ
ಗಂಜಿ ಇಲ್ಲ, ಬೇ ಬಲ್ ತಗೋ. ಅವು ಉದ್ದಕ್ಕಿರೋದು ಉದ್ದಕ್ಕಿರೋದು ನೋಡಿ, ದೊಡ್ಡ ಲೋಟಿ ಬೇಕು.
ದೊಡ್ಡ ಮಾ ದೊಡ್ಡ ಲೋಟಿ ಬೇಕಣ್ಣ ಇದಕ್ಕೆ ಕೀಳಕ್ಕೆ.
ಅಂಥದ್ದು ಉದ್ದಾಗಿರ್ಬೇಕು,
ದೊಡ್ಡದು ಲೋಟಿ ಬೇಕು.
ಹ್ಮ್
ಉದ್ದ ಇರೋದು ಬೇಕು.
ನಂಗೂ ಬೇ ಅಮ್ಮ, ನಂಗೂ
ಕೊಪ್ಪಳದಾಗ ಹೊಸಿದ್ರೆ. ಹ್ಞೂ ಹ್ಞೂ
ಹ್ಞೂ ಒಂದು ಸಾಲು ನೀನು ಅಂತಲವ.
ಅಷ್ಟಾಗದ್ ಬಿಡು.
ಸ್ವಲ್ಪ ಸ್ವಲ್ಪ
ಹ್ಞೂ
ಬಿಡು ಬಿಡೋ, ಖಾಲಿ ಬಿಡು ಬಿಡಲ್ಲಿ ಹೊಡ್ದಾಕ್ತೈತ, ಹೊಡ್ದಾಕ್ತೈತ.
ಬೆಂಡೆಕಾಯಿ ಕುಯ್ಕೊಂಡಿವ, ಬೆಂಡೆಕಾಯ ಮನೆಗೆ ಅಲ್ಲೇ ಆಚೆ ಆಚೆ ಕಡೆ ಇರೋ ಬಿಡಿಸ್ಕೊ ಕವರು.
ಹಾ ಬಿಟ್ಟೈತಾ?
ಇದು ಏನಿಲ್ಲ ಕಣಪ್ಪ, ಏನಿಲ್ಲ ಇನ್ನು ಚಿಗಿ ಚಿಗಿ ಹ್ಞೂ
ಅಲ್ಲಿ ಒಣಗಕ್ಕೆ ಹೊಡ್ದಾಕ್ತಿರೋದು ಕರ್ಣ.
ಅವೇ.
ಏನಿಲ್ಲ
ಏ ಏನಿಲ್ಲ ಮಗ್ನೆ ಅದ್ರಲ್ಲಿ.
ಎಲ್ಲ
ಇಲ್ಲ ಇನ್ನೇನು ಎಳ್ಸ್ಕೊಂಬಿಡು. ಅತ್ತಿಗೆ ಹೊಟ್ಟೆ ತುಂಬೋದ ಅಂದ್ಬಿಟ್ಟು ಸಣ್ಣದು ಕೆಡಬೇಕೊಂಬಿಡು.
ಹ್ಮ್
ಇನ್ನೊಂದ್ಸಲ ಬಂದರೆ.
ಇದು ಪರವಾಗಿಲ್ಲ ಅಲ್ವಾ?
ಅದು ಬೇಡ, ಇಲ್ಲೋಡ ಇಲ್ಲದೆ ಇಲ್ಲದೆ ನೋಡಿ ಇಲ್ಲಿ ದಪ್ಪದು ಮೇಲೆ ಮರಲ್ಲಿ.
ಹಾ ಇಲ್ಲ ಐತೆ.
ಲೆಮನ್ ಲೆಮನ್ ಜ್ಯೂಸ್ ಮಾಡೋಣ ಇವಾಗ ತೋಟದಲ್ಲಿ,
ಫ್ರೆಶ್
ಫ್ರೆಶ್ ಲೆಮನ್ ಜ್ಯೂಸ್.
ಮೇಲೆಲ್ಲ ಕೆಳಗೆ ಮೇಲೆ ಕುಯ್ಕೊಂಡ್ರೆ ಚೊಟ್ಟು ಇನ್ನು
ನವಿಲ್ಗೆರಿ ಸಿಕ್ತಂತೆ ಝೂಮಕ್ಕೆ ಅವನಿಗೆ.
ಮುಂದ. ಹ್ಞೂ
ಇರ್ಲಿಲ್ಲ
ಹ್ಞೂ ನಿಂತ್ಕೊ ಇಲ್ಲಿ ಹಂಗೆ.
ಮುಳ್ಳು ಕಣ ಮುಳ್ಳು.
ಊಟ ಚೆನ್ನಾಗಿ ಬರ್ತದೆ, ಹಂಗೆ ನಿಂತ್ಕೊ.
ಸೌಂಡ್
ಹ್ಞೂ
ನೋಡಿ. ಇವಾಗ ಲೆಮನ್ ಕಿತ್ಕೊಂಡಿದೀವಿ, ಇಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಬನ್ನಿ.
ತಗೋ.
ಪುಟ್ ಪುಟಾಣಿದು ಎಲ್ಲ ಲೆಮನ್ಸು. ಏನಿದು?
ನಿಂಬೆ
ಹ್ಮ್
ನಿಂಬೆ ಲೆಮನ್
ಸಕ್ಕರೆನೂ ಇಲ್ಲೇ ತಂದು ಇಟ್ಕೊಂಡವ್ರೆ.
ಹ್ಮ್
ದೊಡ್ಡ ಬಟ್ಟೆ
ಇಷ್ಟು.
ಒಳಗಡೆ ಏನೋ ಆಗೈತೆ ಮಗು ಇದು.
ಏನು ಇಲ್ಲ,
ಒಳಗಡೆ
ದೊಡ್ಡ ತಗೋ.
ಅಡುಗೆ
ಅದು
ಸರಿ ತೋರ್ಸು.
ಮಾಡ್ಕೊಂಡು ಕುಡಿಯೋದು.
ಚೆನ್ನಾಗಿರೋ ನೀರು ಕುಡಿಯೋದೇ ತಗೋ.
ಮತ್ತೆ ಕೃಷ್ಣ ಈಗ ಸ್ನಾನ ಮಾಡ್ಕೊತಾ ಇದ್ದಾನೆ.
ತ್ಯಾವ ಆಯ್ತದೆ ಹಂಗಿಪ್ಪ ಇದಕ್ಕೆ.
ಕಿತ್ತ ಮಂದೆ ಜಗತ್ಕುಡು ತೋಮೆ,
ಬುಡ್ಲಾ ಕರಿವಾಯ್ತದೆ
ಕೃಷ್ಣ ಒಂದೇ ಜಗದ್ಗುರು ಅಂತಾನೆ.
ಕಿತ್ತ ಮಂದೆ ಜಗತ್ಕುಡು ತೋಮೆ. ಯಪ್ಪೋ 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 ಯೋ.
ಇಷ್ಟ್ ಬೇಡಲ್ವಾ?
ಎಷ್ಟು ಖರ್ಚು ಅಷ್ಟು ತಗೊಳ್ಳ.
ಕೃಷ್ಣ ಕೃಷ್ಣ ಸ್ವಲ್ಪ ಸಾಕು.
ಸ್ವಲ್ಪ. ಹ್ಞೂ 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 ಅಷ್ಟು ಕುಡಿಕಿಲ್ವಾ?
ಇನ್ನು ಬಗ್ಸು, ಇನ್ನು ಬಗ್ಸ, ಗೆರೆಗಂಡು ಬಗ್ಸವ.
ಅದೇ ಇಷ್ಟ್
ಕೃಷ್ಣನ್ ಒಂದೇ
ಹಾಂ, ಸಾಕಲ್ಲ.
ಮಾಡ್ಕೊಂಡು ಬಿಡಿ.
ಜಗತ್ಕುಡು
ಹ್ಞೂ ಹ್ಞೂ ಸಾಕು ಬಿಡು.
ಹ್ಞೂ ಹ್ಞೂ ಹ್ಞೂ
ಹಿಂಗ್ ಇಲ್ಲಿ ತಗೊಂಡ್ ಬನ್ನಿ.
ಅಣ್ಣ ಅಂಗುಸಿ ಸಕ್ಕರೆ ಹಾಕಿ.
ಇನ್ನಷ್ಟು
ಸಕ್ಕರೆ ಅಲ್ಗೆ ಹಾಕ.
ಸಾಕ ನೋಡ್ದ.
ವಾವ್.
ಹಾ, ಬಿಡಿ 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 ಬಿಡಿ
ಓಯ್!
ಸಾಕ.
ಬಿಡಿ ಸಾಕು. ಸಕ್ಕರೆ ಕರಗ್ಬೇಕು.
ತಮ್ ತೂ ಆಯ್ತಾ?
ಹ್ಮ್ ದೋಸೆ ಆಯ್ತು.
ಸೇಂದಿ ಥರ ಆಗೋಯ್ತದು.
ನಿಂಬೆಹಣ್ಣು ಹಾಕ್ಬೇಕೀಗ. ನಾನು ತಿಂತೇನೆ ನಿಂಬೆಹಣ್ಣ.
ಏ
ಇನ್ನೇನು ತಿನ್ಬಾರ?
ಇಲ್ಲ, ತಿಂತೀನಿ ಸಕ್ಕರೆ.
ಹ್ಞೂ, ಕೆಳಕ್ಕೆ ಎತ್ತಾಕ್ಬಿಡ, ಹೊಡೆದೈತೆ.
ನಾನು ನಾನು
ಹ್ಞೂ ಎಲ್ಲ
ಹಿಂಗೆ ಹಿಂಡಕ್ ಬರುತ್ತೆ ಕಣೋ, ಶಕ್ತಿ ಬೇಕು ಹಿಂಡ್ಬೇಕಾರೆ.
ಈ ಕಡೆಯಿಂದ ಬನ್ನಿ.
ಇದೇ ಚೆನ್ನಾಗಿ ಬರ್ತದೆ.
ಅಮ್ಮ.
ಅಯ್ಯೋ ಉಂಟಾಡ್ತವನೆ. ವೇಸ್ಟ್ ಮಾಡಿದೆ ಕಣ ನೀನು, ಒಳಗಡೆ ಹಾಕಲ್ಲ ತಾತಂಗೆ ಕೊಡು.
ಹ್ಞೂ ಕೊಡ. ಇದಿಂಡು ಇದ ಇದ ಇದಿಂಡು ಅದಕ್ಕೆ ಜಾಸ್ತಿ ಬರ್ತಾರೆ ರಸ ಅದ್ರಲ್ಲಿ.
ಹ್ಞೂ ಸೂಪರ್ ಬಂತು ಕಣ.
ಹ್ಞೂ ಹ್ಞೂ ಹಾಂ ಇತ್ತ ಇತ್ತಗೋ ಇತ್ತ ಇತ್ತಗೋ ಇತ್ತಗೋ ಕೊತ್
ವಾವ್, ಜಾಸ್ತಿ ಆಗ್ತಾ ಕನ್ನಡ. ಆ ಬಿಡು ಕಡೆಗೆ ಏನಾಗಲ್ಲ ಬಿಡು.
ತೆಗೆದೇ ಇರು.
ಆಫ್ ಮಾಡ್ಬಿಟ್ಟು ಆನ್ ಮಾಡಿ.
ಕಣ್ಗಿಣ್ಣು ಬಿದ್ಬಿಟ್ಟು ಕಣಪ್ಪ.
ಕುಡಿದ್ ನೋಡಿ ಈಗ ಸಾಕು ನೋಡೋಣ.
ಸಾಕು ಒಂದೇ.
ಹ್ಞೂ
ಸ್ವೀಟ್ ಕಡಿಮೆ ಆಗೈತಂತೆ.
ಹ್ಞೂ ಹ್ಞೂ ಬಿಡು, ಸಾಕು ಸಾಕು. ಇಟ್ಕೊಳ್ಳಿ.
ತಳಿಲಿ
ಅಳ್ಳಾಡ್ಸ್ ಅಳ್ಳಾಡ್ಸ್ ಮುಸ್ಬೇಕು.
ಈಗ ಲಸ್ಸಿ.
ಮುಖ ಯಾಕಾಗ ಮಾಡ್ಕೊತಿದ್ದೀರಾ?
ಈಗ ಕುಡಿಬೇಕು ಎಲ್ಲರೂ. ಏ ಬಾಬಾ, ನಂಗೆ ನಂಗೆ
ಸರಿ ಐತೆ ಇವಾಗ.
ಇದು ಈಗ ಇಟ್ಬಿಡ
ಆ್ಯಕ್ಚುಲಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು.
ಚೆನ್ನಾಗೈತೆ.
ಇದು ನೀರು ಫ್ರೆಶ್ ಆಗಿ ಇವರು ಕುಡಿಯೋಕೆ ಅಂತ ಅಂದ್ಬಿಟ್ಟು ಬಾಟ್ಲಲ್ಲಿ ತುಂಬಿಸಿ ತುಂಬಿಸಿ ಇಟ್ಕೊಂಡಿರ್ತಾರಲ್ವಾ, ಹಾಗಾಗಿ
ಇಲ್ಲಿ. ಹ್ಞೂ
ನೀರು ತುಂಬಿಸಿ ಇಲ್ಲೇ ಇರೋದ್ರಿಂದ ನಲ್ಲಿ ಇಲ್ಲೇ ಇದೆ ಬೋರ್ನಲ್ಲಿ. ಹಾಗಾಗಿ ಅದರಲ್ಲಿ ನೀರನ್ನ ತುಂಬಿಸಿ ತುಂಬಿಸಿ ಇಲ್ಲೇ ಕುಡಿಯೋಕೆ ಅಂತ ಇಟ್ಕೊಂಡಿರ್ತಾರೆ. ಹಾಗಾಗಿ ಆ ಬಾಟ್ಲಿಗೆ ಸ್ವಲ್ಪ ಸಕ್ಕರೆ ಮತ್ತೆ ಲೆಮನ್ ಜ್ಯೂಸ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿತೀವಿ.
ಇಲ್ಲೇ ಮೋಟ್ರ್.
ಅದು ಕಾಮೆ ಯಾರು ಕಮೆಂಟ್ ಮಾಡಬೇಡಿ ಪ್ಲಾಸ್ಟಿಕ್ಕಲ್ಲಿ ಯಾಕೆ ಮಾಡ್ತಿದ್ದೀರಾ ಅಂತ ಅನ್ಕೊಂಡು.
ಕೊಡಿ ಕೊಡಿ, ನಂಗ್ ಒಟ್ಟಿ.
ಏ ಇನ್ನೆಷ್ಟು ಕೊಡ್ದಿಲ್ಲ.
ಹ್ಮ್ ಚೆನ್ನಾಗೈತೆ.
ನಂಗ್ ಒಟ್ಟಿ.
ಇನ್ನು ಸ್ವಲ್ಪ ಹುಳಿನೂ ಹಾಕಿದ್ರೆ ಚೆನ್ನಾಗಿರ್ತೈತಲ್ಲ.
ಇನ್ನು ಒಟ್ಟಿ.
ಇಲ್ಲೇ ಬೋರು, ಇಲ್ಲೇ ಲೆಮನ್ ಗಿಡ, ಇಲ್ಲೇ ಲೆಮನ್ ಗಿಡ ಇದೆ,
ಈಗ ಇನ್ನೊಂದು ಹೆಂಗ್
ಇದೆ ಲೆಮನ್ ಗಿಡ.
ಲೆಮನ್ ಗಿಡ ಅಲ್ಲಿದೆ, ನೀರ್ ಇಲ್ಲಿದೆ, ನೀರ್ ಅಲ್ಲಿದೆ, ಸಕ್ಕರೆ
ಆತಾರೆ ಅಂದ್ರೆ
ಸಕ್ಕರೆ ಇಲ್ಲಿದೆ.
ಅಲ್ಲಿದೆ. ಇಲ್ಲಿ ಕುತ್ಕೊಳ್ಳೋಕೆ ಬೆಂಚ್ ನೋಡಿ,
ಯಾರ ತೋಟಕ್ಕೆ ಯಾರ ತೋಟಕ್ಕೆ ಗೆಸ್ಟ್ ಬಂದ್ರೆ ಹಿಂಗೆ ಇಲ್ಲೇ ಬಂದ್ರೆ.
ಎಷ್ಟು ನೋಡಿ, ಕಲ್ ಬೆಂಚ್ ಅಲ್ಲ, ಕಲ್ ಬೆಂಚ್ ಅಲ್ಲ, ಮರದ ಬೆಂಚ್. ಇಲ್ಲ ಆಕ್ಚುಲಿ ಅಟ್ನೆ ಅಂತ ಹೇಳ್ತಾರಲ್ವಾ, ಅದಿತ್ತು. ಅದನ್ನ ತೆಗ್ದಾಕಿ ಇವಾಗ ತೆಂಗಿನ ಮರದಲ್ಲೇನೆ, ತೆಂಗಿನ ಮರ ಅಲ್ವಾ ಇದು, ತೆಂಗಿನ ಮರದಲ್ಲೇ ಬೆಂಚ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಮೊದ್ಲು ಮಲ್ಕೊಳ್ಳೋ ತರ ಇತ್ತು. ಇಲ್ಲಿ ನೋಡಿ, ಹೇಳ್ಬಿಡು ನೀನು.
ನೀನೇ ಹೇಳು.
ಇಲ್ಲಿ ನೋಡಿ, ಇದು ಅಷ್ಟೇ ತರ ಬರ್ತದ.
ಹಾಸಿಗೆ ಸೀರೆ ದಟ್ಟ ಅಂತ ಹೇಳ್ತಾರೆ ಹಳ್ಳಿ ಸೈಡಲ್ಲಿ, ಅಥವಾ ಹಾಸಿಗೆ ಅಂತನಾದ್ರು ತಿಳ್ಕೊಬೋದು.
ಜಾಸ್ತಿ ಥರ ಒಳ್ಳೆ ನೆರಳು. ಬೇಸಿಗೆಲಿ ಬೇಸಿಗೆಲಿ ಹಿಂಗೆ ಹಾಕ್ಕೊಂಡು ನೋಡಿ ಕೆಲಸ
ಮಲ್ಕೊಂಡು ತೋರಿಸ್ಬಿಡಿ
ಮನೆ ಥರದ ಹಿಂಗೆ ಕೆಲಸ ಹಿಂಗೆ
ಶಿವ ಅಂತ.
ನಿಮ್ದು ಕೆಲಸ ಕಣ.
ಮನೆಗೆ ಬಿಟ್ರೆ ಒಳ್ಳೆ ಬೇವು ಮರದ ಗಾಳಿ ಬೀಸ್ತಾ ಇರ್ತದೆ. ಇಂಥ ಸುಖ ಇಪ್ಪತ್ತು ಸಾವಿರ ತಿಂಗಳಿಗೆ ಎಷ್ಟು ಐವತ್ತು ಸಾವಿರ ಕೊಟ್ಟರೆ ಇದಕ್ಕಿಲ್ಲ. ಬಿಲ್ಡಿಂಗ್.
ಅಲ್ಲಿ ಯಾರೋ ಮರ ಕಡಿಸ್ತಿದ್ದಾರೆ, ಹಾಗಾಗಿ ಅದ್ರ ಸೌಂಡು.
ಹಾಂ,
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ವೀವ್. ಬನ್ನೇನು
ಮಾವಿನ ಗಿಡ ನಮ್ಮ ಹೊಲದಲ್ಲಿ ಇರ್ತಿತ್ತಿಲ್ಲ, ನೆಟ್ಬಿಟ್ಟವ್ರೆ. ಇಲ್ಲಿ ಬೋರ್ ಪಾಯಿಂಟ್ ಪೆಸ್ಟ್ ಕೊಟ್ಟಿದ್ದು.
ಹುತ್ತ. ಹ್ಞೂ ಹ್ಞೂ
ಈ ಮಳೆ ನೆಟ್ಟದಲ್ಲ, ಒಬ್ರು ಇಲ್ಲಿಗೆ ಇದಕ್ಕೆ ಮಳೆ ಹೊಡೆದಿದ್ ನಾವು.
ಹ್ಞೂ
ಈ ಬೋರ್ ಪಾಯಿಂಟ್ ಇಲ್ಲಿ ಕೊರ್ಸಿ ಬೋರ್ ಬರ್ತದೆ ಅಂತ.
ಹ್ಞೂ
ಇನ್ನೊಬ್ರು
ಹ್ಞೂ ಹಾಂ
ನನ್ನ ಹಿಡಿತಾಳೆ. ಇನ್ನೊಬ್ರು ಅದೇ ನೇರದಲ್ಲಿ ನೋಡಿ ಇಲ್ಲಿ.
ಹಾಂ
ಇವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಿಲ್ಲ, ಇಲ್ಲಿ ಹೊಡೆದರು.
ಹಾಂ ಹ್ಞೂ
ಅವರು ಅಲ್ಲಿ ಕೊಟ್ಟಿದ್ದು ಇದೇ ನೇರದರೆ ಇಲ್ಲಿ ನಿಂತ್ಕೊಂಡು ನೋಡ್ರೆ ಅದು ಕಾಣ್ತದೆ.
ಹ್ಞೂ
ಇದೇ ನೇರಕ್ಕೆ ಅವರು ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ತೆಗ್ಸಿ ಬಂದೇ ಬರ್ತದೆ, ಇಲ್ಲ ದುಡ್ಡು ವಾಪಸ್ ನಾವೇ ಕೊಡ್ತೀವಿ ಅಂತ ಹೇಳಿದರು.
ಹಾಂ
ಅಲ್ಲಿ ತೆಗ್ಸ್ತು ಬತ್ತು ಒಬ್ಬೊಬ್ಬರು.
ಎಷ್ಟು ನೀರು?
ಹ್ಞೂ ಮೂವತ್ತು ಅಡಿಗೆ ಬತ್ತು, ಎರಡೂವರೆ ಇಂಚು.
ಹ್ಞೂ ಹ್ಞೂ
ಇಲ್ಲೂ ತೆಗ್ಸ್ರುವೆ ಇನ್ನೂ ಎರಡೂವರೆ ಅಡಿ ನೀರು ಬರ್ತದೆ.
ಹ್ಞೂ
ಇಲ್ಲೂ ಇಲ್ಲೂ ತೆಗ್ಸ್ರು ಎಲ್ಲೇ ಇದೈತೆ ಲೈಟ್ ಕಂಬ.
ಹ್ಞೂ ಇದು ಆ್ಯಕ್ಚುಲಿ ಮೊದಲನೇ ಮಾವಿನ ಗಿಡ ನಮ್ಮ ತೋಟದಲ್ಲಿ ಬಿಟ್ಟಿರೋದು. ಮಾವಿನ ಗಿಡ ಇರಲಿಲ್ಲ.
ಆವಾಗಿದ್ದ ಕಡ್ದ ಕಡ್ದಾಕ್ಬಿಟ್ಟಿದ್ರು.
ಹಾಂ, ನಾನು ಕಂಡಿದ್ದ ಮಟ್ಟಿಗೆ ಇದೇ ಮೊದಲನೇ ಗಿಡ.
ಹ್ಞೂ ಮೊದಲನೇ ಗಿಡ.
ಪರವಾಗಿಲ್ಲ, ಉದ್ದಾಗೈತೆ ನೋ. ಇನ್ನೊಂದು ಎಷ್ಟು, ಒಂದು ನಾಲ್ಕೈದು ವರ್ಷ ಬೇಕಾ?
ಹ್ಞೂ ಯಾವ ತಳಿ ಅದ್ರ ಮೇಲೆ ಡಿಪೆಂಡ್.
ಕರ್ಣ ಅಲ್ಲೇ ತಾತನ ಜೊತೆ ಇರೋ.
ಕೆಡಿತವೆ ಹೆದರಿಕೆ.
ಏನು ಕರ್ಣ? ಹಾಂ, ಅವನೇ ಕರ್ಣ ಏನು ಹೇಳ್ತಿದ್ದಾನೆ ಅಂದರೆ, ನಿಮಗೆ ನೀವೇ ಹಿಡ್ಕೊಳಕ್ಕೆ ಬರಲ್ಲ ವೀಡಿಯೋನ, ನೀವು ರೀಲ್ಸ್ ಮಾಡೋಗಿ ನಾನು ಕ್ಯಾಮ್ರಾ ಹಿಡ್ಕೊಂತೀನಿ ಅಂತ ಹೇಳ್ತವನೆ. ಕ್ಯಾಮ್ ನಮಗೆ ವೀಡಿಯೋಗ್ರಾಫರು ಫೋಟೋಗ್ರಾಫರ್ ಆಗಿಬಿಟ್ಟಿದ್ದಾರೆ ನಮ್ಮ ಮಗ ಅವರು. ಇಲ್ಲೇ ಹತ್ತಿ
ಸರಿ, ನನ್ನ ನನ್ನ ನಮ್ಮ ಅಜ್ಜಿ ಊರಲ್ಲಿ ತೆಗ್ದ್ನಲ್ಲ, ತೆಗಿತೀನಿ.
ಹ್ಞೂ ಹತ್ತು. ಅಲ್ಲಿಂದ ಬಳಸ್ಕೊಂಡು ಇಲ್ಲಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಸನ್ಸೆಟ್ ಆಗ್ತಾ ಇದೆ.
ಕೊಡಿ ಅಮ್ಮ, ಕೊಡವ.
ಇನ್ನೂ ಆಗಿಲ್ಲ, ಇನ್ನೂ ಟೈಮ್ ಇದೆ. ಇರು ಮಗ್ನೆ.
ಒಟ್ಟ ಒಟ್ಟ ಇವಳು ಇಂತ ಒಟ್ಟ
ಇಲ್ಲಿ ನೋಡಿ ಹಲಸಿನ ಮರ ಎಷ್ಟು ಇಲ್ಲಿ ಕಾಯ್ಬಿಟ್ಟೈತೆ ಅಂತ ಹಲಸಿನಕಾಯಿ. ಇದು ಆ್ಯಕ್ಚುಲಿ ತೋಟದ ಮನೆ ಎಲ್ಲ ಮುರಿದೋಗ್ಬಿಟ್ಟೈತೆ
ಒಟ್ಟ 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 ಇವಳು.
ನೋಡಿ. ಹಲಸಿನಕಾಯಿ ಮರ, ಹಲಸಿನ ಹಣ್ಣು ಎಷ್ಟು, ಹಲಸಿನ ಹಣ್ಣಲ್ಲ ಕಾಯಿ ಕೆಲವೊಂದು.
ದೇವ್ರ ದೇವ್ರ ಅಂದ್ರೆ ಕಿತ್ಕೋ ಪಾಪ ದೇವ್ರಂತ.
ಆ
ಇಲ್ಲಿ ಅಯ್ಯೋ, ಕೊಡು.
ಹ್ಞೂ ಅದಕ್ಕೆ ಬಾ ಈ ಕಡೆಗೆ ಅಂತಿರೋದು.
ಅದಕ್ಕೆ ಈ ಕಡೆ ಬಾ ಅಂತ ಹೇಳ್ತಿರೋದು.
ಹತ್ರ ಹೆಂಗತ್ತ ಗೊತ್ತಾ?
ಅವು.
ಮುಟ್ ನೋಡ್ತಾ ಹೋಗ್ ಮನೆ.
ಟೊಮೆಟೋಸು ರೈಟ್ ಇಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ.
ತೊಂಡೆಕಾಯಿ ತೊಂಡೆಕಾಯಿ ನಮ್ಮ ತೋಟದಲ್ಲಿ ಎಲ್ಲ ತರ್ತೀವಿ ನಾವು.
ಹ್ಞೂ
ಹಾ, ಅಮ್ಮ
ಏ ಇಲ್ಲ ಜೇನಲ್ಲ ನೋಡಿ, ಇಲ್ಲಿ ಟೊಮೊಟೊ ಕಾಯಿನ ಬಿಟ್ಬಿಟ್ಟಿದ್ದಾರೆ ರೇಟ್ ಇಲ್ಲ ಅಂತ ಹೇಳಿ. ಎಷ್ಟೊಂದು ಕಾಣಿಸ್ತಿದೆ ನೋಡಿ, ಅಲ್ಲಿವರೆಗೂ ಇದೆ. ಎಷ್ಟೊಂದು ಕಾಯಿಗಳು ಕಾಣಿಸ್ತಿರ್ಬೋದು ವಿಡಿಯೋದಲ್ಲಿ. ಅಲ್ಲಿ ಅಲ್ಲಿಂದ ಅಲ್ಲಿ ಎಷ್ಟಿದೆ. ಕಿತ್ಕೊಳ್ಳಿ,
ಗೊತ್ತಪ್ಪ.
ಕವರ್ಸ್ ಇಲ್ವಲ್ಲ. ಫಸ್ಟ್ ರೀಲ್ಸ್ ಮಾಡ್ಕೊಳ್ಳೋಣ ಬನ್ನಿ, ಆಮೇಲೆ ಕರ್ಣ ಬಿಡು, ಆಮೇಲೆ ಕಿತ್ಕೊಳ್ಳೋಣ ಹೋಗೋ ಟೈಮಲ್ಲಿ.
ನಾನು ವೀಡಿಯೋ ಮಾಡ್ಕೊತೀನಿ ತಾಳಿ ಬಾಬಾ, ಈಗ
ಯಾಕೆ ಇದು?
ಏನು ಮಾಡೋಕ್ಕೆದು?
ವೀಡಿಯೋ ಮಾಡಕ್ಕೆ.
ಯಾಕೆ?
ಅಲ್ಲ, ಅದೇನು ಮಾಡೋಕ್ಕಂತ ಫಸ್ಟ್ ಹೇಳು. ಅದೇನು ಮಾಡ್ಬೇಕು ಪಾಪ?
ಪಪ್ಪ ಇಲ್ಲಿಂದ ಬಂದು ಅಮ್ಮಂಗೆ ಅಲಾವಿ ಅಂತ ಕೊಡಕ್ಕೆ.
ಹ್ಞೂ ಅದನ್ನ I love you ಅಂತ ಕೊಡ್ಬೇಕಾ?
ಅದೇ
ಡೈರೆಕ್ಟ್ ಡೈರೆಕ್ಟರ್ ಆಗ್ಬಿಟ್ಟವನೇ, ಡೈರೆಕ್ಷನ್ ಮಾಡ್ತಾವೆ ನಮಗೆ. ಎತ್ಕೊ ನಡಿ.
ದಾರ ತರಕ್ ಹೋಯ್ತವ್ರೆ, ಸುಮ್ಮನಿರಿ.
ಹಾಂ
ಕೀ ವಾ ಆಹಾ ತಿನ್ನು.
ಶುಬ್ಬು ಬಿಡು, ಅಲ್ಲಿ ಹೋಗು. ಓ ಪಪ್ಪ ಟೊಮೆಟೊ ಹಣ್ಣು ಕುಯ್ಯಕ್ಕೆ ಹೋಗ್ತಾನೆ. ಟೊಮೆಟೊ ಹಣ್ಣು ಕುಯ್ಕೋತಾವ್ರೆ.
ದಾರ ದಾರ ಕಟ್ಕೊಡ್ತೀನಿ ಕೊಡುವ ಬಿಡು, ಅಲ್ಲಿ ಕರೆ ಎತ್ತ ಅಲ್ಲಿ ಹೋಗ್ಬಾರ್ದು. ಹಿಡ್ಕೊ. ಹ್ಮ್ ನಾವು ದಾರ ಕಟ್ಟಿರೋದು ಅದಕ್ಕೆ ಕೇಳು.
ಹೋಯ್ತವೆ ಅಂತ.
ದಾರ ಕಟ್ಟಿರೋದು ಅದಕ್ಕೆ ಅಂತ ಅಲ್ಲಿ ಏಕವ.
ಹ್ಮ್
ಯಾಕೆ ಹೇಳು?
ಯಾಕೆ ಕಟ್ಟಿರೋದು ಅಂತ
ಯಾಕೇನು ನೋಲ್ ಬರ್ತಾವಲ್ಲ ಅದಕ್ಕೆ ನೋಲು ದಾಟಿಕಿಲ್ಲ ಅವ ದಾರವ.
ನಬಿಲಿ ಹಾಕಿ ಏನಂತದೆ
ಒಂದೆರಡು ತಾವು ಕಿತ್ತಾಕ್ದ.
ಹ್ಮ್ ಹ್ಮ್ ನಾಳೆ ಕಟ್ಟ ಬಿಸಾಕ್ಬೇಕು.
ಕಿತ್ತಾಯ್ತು. ನಾನು ಮುಂದೆ ಕ್ವಾಲಿಟಿ ಅಂದ್ರೆ ಕಿತ್ತು ಆಯ್ತು. ಆ ಒಳದಲ್ಲಿ ಬಟ್ಟೆಗಳು ಏನ್ ಮಾಡುದು? ಹ್ಮ್ ಕಿತ್ತಾಕಿರೋ ಕಡೆ.
ಬಲ್ಗೆ ಹೋಗೋದು ರೋಡ್ ಹತ್ರಕ್ಕೆ. ನಡಿ ಮುಂದೆ ನಡಿ, ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ಟ್ರಾಂಗ್ ಬಾಯ್ ಹೋಗ್ತಿದ್ದಾರೆ ನೋಡಿ, ನಮ್ಮ ಸ್ಟ್ರಾಂಗ್ ಬಾಯ್. ಮಣಿಕಂಠವ್ರು ಆಗ್ಲಲ್ಲಿ ಹೋಗ್ಬಿಟ್ಟಿದ್ದಾರೆ, ಗಾಡಿನೇ ಹತ್ತು ಕೂತ್ಕೊಬಿಟ್ಟಿದ್ದಾರೆ. ನಾವು ಇನ್ನೂ ನಡ್ಕೊಂಡು ಹೋಗ್ತಾ ಇದೀವಿ ಇಲ್ಲೇ. ನಿಧಾನ ಮಗ್ನೆ. ಅಮ್ಮ ಹುಷಾರು ಮಗ್ನೆ.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.